Financial knowledge, they lead the way, empowering minds every single day. They're the best, finest, the number one, teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ KANNADA TRADER YouTube ಚಾನಲ್ನಲ್ಲಿ. ಸ್ನೇಹಿತರೆ, ಈ ಹಿಂದೆ ಸಹ ನಾನು ಒಂದು ಫೋರೆಕ್ಸ್ಗೆ ರಿಲೇಟೆಡ್ ಆದಂತಹ ಒಂದು ವಿಡಿಯೋವನ್ನು ಮಾಡಿದ್ದೆ. ಸೊ ಯಾರಾದರೂ ಆ ಒಂದು ವಿಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಆ ಒಂದು ವಿಡಿಯೋನ ನೋಡ್ಕೊಂಬನ್ನಿ. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋ ಏನಿದೆಯಲ್ಲ, ಇದು ಆ ಒಂದು ವಿಡಿಯೋದ ಮುಂಬರೆದಂತಹ ಭಾಗ, ಸರಿನಾ? ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ನಾನು ನಿಮಗೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ಒಂದು ವಿಡಿಯೋದ ಮೇಲ್ಗಡೆಗೆ ರೈಟ್ ಸೈಡ್ ಟಾಪಲ್ಲಿ ಒಂದು ಲಿಂಕ್ ಕಾಣಿಸ್ತಾ ಇದೆಯಲ್ಲ, ಸೊ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಈ ಒಂದು ವಿಡಿಯೋದಿಂದ ನೀವು ಆ ವಿಡಿಯೋಗೆ ಹೋಗ್ತೀರಾ. ಸೊ ಅಲ್ಲಿ ನೀವು ಈ ಒಂದು ಇನ್ಫಾರ್ಮೇಷನನ್ನು ತಿಳ್ಕೊಬೋದು. ಆಮೇಲೆ ಬಂದ್ಬಿಟ್ಟು ವಾಪಸ್ ಈ ಒಂದು ವಿಡಿಯೋನ ನೋಡೋದು ತುಂಬಾ ಸೂಕ್ತ. ಒಂದ್ಸರಿ ರೀಕ್ಯಾಪ್ ಮಾಡ್ಕೊಂಬಿಡೋಣ. ಸೊ ನಾವು ಏನೇನು ಕವರ್ ಮಾಡಿದ್ವಿ ಆ ಒಂದು ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಅಲ್ವಾ. ಸೊ ಸ್ನೇಹಿತರೆ, ಫೋರೆಕ್ಸ್ ಅಂದರೆ ಏನು ಅಂತ ಹೇಳಿ ಕವರ್ ಮಾಡಿದ್ವಿ. ಫೋರೆಕ್ಸ್ ಜಗತ್ತಲ್ಲಿ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಸೊ ಅದೇ ರೀತಿಯಾಗಿ ಇವಾಗ ನಾವು ಈ ಫೋರೆಕ್ಸ್ ಮಾರ್ಕೆಟು ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತೆ ಹಾಗೂ ಈ ಫೋರೆಕ್ಸ್ ಮಾರ್ಕೆಟು ಏನೇನನ್ನು ನಮಗೆ ಹೇಳಿದೆ, ಹಿಂದಿನ ವಿಡಿಯೋದಲ್ಲಿ ನಾನು ಏನೇನು ಕವರ್ ಮಾಡಿದೆ ಎಲ್ಲವೂ ಒಂದ್ಸರಿ ಫಾಸ್ಟಾಗಿ ರಿಕವರ್ ಮಾಡ್ಕೊತ ಹೋಗೋಣ. ಫೋರೆಕ್ಸ್ ಅಂತ ಹೇಳಿದ್ರೆ ಫಾರಿನ್ ಎಕ್ಸ್ಚೇಂಜ್ ಅಂತ ಹೇಳ್ಬಿಟ್ಟು, ಫೋರೆಕ್ಸಿನ ಅಬ್ರಿವೇಷನು ಫಾರಿನ್ ಎಕ್ಸ್ಚೇಂಜ್ ಅಂತ ಹೇಳ್ಬಿಟ್ಟು. ಸೊ ಇದು ನಮಗೆ ಗ್ಲೋಬಲ್ ಮಾರ್ಕೆಟ್ಸಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ತುಂಬ ಒಂದು ಹೆಲ್ಪ್ ಆಗುತ್ತೆ, ಸರಿನಾ? ಸೊ ಫೋರೆಕ್ಸ್ ಮಾರ್ಕೆಟ್ ಅಂತ ಹೇಳಿದ್ರೆ ಇದರಲ್ಲಿ ಒಂದು ದೇಶದ ಕರೆನ್ಸಿಯನ್ನು ಕೊಟ್ಟು ಇನ್ನೊಂದು ದೇಶದ ಕರೆನ್ಸಿಯನ್ನು ತಗೊಳ್ತಕ್ಕಂಥದ್ದು. ಇದನ್ನು ಇಂಡಿವಿಜುವಲ್ಸು ಮಾಡ್ತಾರೆ, ಗೌರ್ಮೆಂಟ್ನವರು ಮಾಡ್ತಾರೆ, ಬಿಸ್ನೆಸ್ ಪೀಪಲ್ಲು ಮಾಡ್ತಾರೆ, ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಸ್ನವರು ಮಾಡ್ತಾರೆ. ಸೊ ಉದಾಹರಣೆಗೆ ಇಲ್ಲಿ ನಾನು ಯು ಎಸ್ ಡಾಲರನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಅಥವಾ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇಂಡಿಯನ್ ರುಪೀಸ್ನ ಕೊಟ್ಬಿಟ್ಟು ನಾವು ಯು ಎಸ್ ಡಾಲರನ್ನು ಪರ್ಚೇಸ್ ಮಾಡ್ತಕ್ಕಂಥದ್ದು, ಕರೆಕ್ಟಾ? ಸೊ ಅವಾಗ ಏನಾಗುತ್ತೆ ಅಂದರೆ ಯು ಎಸ್ ಡಿ ನಾವು ಪರ್ಚೇಸ್ ಮಾಡುವಂತಹದ್ದು ಎಡಗಡೆ ಭಾಗಕ್ಕಾಗತ್ತೆ, ನಾವು ಏನನ್ನು ಕೊಟ್ಟು ಪರ್ಚೇಸ್ ಮಾಡ್ತಾ ಇರ್ತೀವಲ್ಲ ಅದು ನಮಗೆ ರೈಟ್ ಸೈಡಿಗಾಗುತ್ತೆ. ಅಂದರೆ U S D I N R ಅಂತ ಹೇಳಿದ್ರೆ I N ಆರನ್ನು ಕೊಟ್ಟು ಯು ಎಸ್ ಡಿಯನ್ನು ಖರೀದಿ ಮಾಡ್ತಕ್ಕಂಥದ್ದು, ಯೂರೋ ಯು ಎಸ್ ಡಿ ಅಂತ ಹೇಳಿದ್ರೆ ಯು ಎಸ್ ಡಿಯನ್ನು ಕೊಟ್ಟು ಯೂರೋವನ್ನು ಖರೀದಿ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ದೇಶಕ್ಕೆ ಒಂದು ಇಂಟರ್ನ್ಯಾಷನಲ್ ಟ್ರೇಡ್ಸನ್ನ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಕರೆನ್ಸಿ ಎಕ್ಸ್ಚೇಂಜ್ ಆಗಲೇಬೇಕು. ಸೊ ಹಾಗಾಗಿ ಇದರಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ಸ್ ಮಾಡ್ತಾರೆ ಅಂದರೆ ನಾರ್ಮಲಾಗಿ ಬಿಸ್ನೆಸ್ ಪೀಪಲ್ ಆಗಿರ್ಬೋದು, ಕಾಮನ್ ಪೀಪಲ್ ಆಗಿರ್ಬೋದು, ಅಥವಾ ಟ್ರಾವೆಲ್ ಮಾಡಬೇಕಾದವರು ಆಗಿರ್ಬೋದು, ಅಥವಾ ಒಂದು ಫಂಡ್ಸ್ಗಳನ್ನು ಹೆಡ್ಜ್ ಹೆಡ್ಜ್ ಫಂಡ್ಗಳು ಇರ್ತವೆ ಅವ್ರು ಮಾಡ್ಬೋದು, ಇಂಡಿವಿಜುವಲ್ ಟ್ರೇಡರ್ಸ್ಗಳು ಮಾಡ್ಬೋದು ಹಾಗೂ ಇನ್ವೆಸ್ಟರ್ಸ್ಗಳು ಮಾಡಬಹುದು. ಸೊ ಹಾಗಾದರೆ ಅಕೌಂಟ್ಗಳಲ್ಲಿ ಎಷ್ಟು ರೀತಿಯಾದಂಥ ಅಕೌಂಟ್ ಇದೆ? ನಾಲ್ಕು ರೀತಿಯಾದಂಥ ಅಕೌಂಟು. ಯಾವ್ದ್ಯಾವುದು? Standard account, mini account, micro account ಅಥವಾ ಸೆಂಟ್ ಅಕೌಂಟು ಅಂತ ಕರಿತೀವಿ. ಸೊ ಸ್ಟ್ಯಾಂಡರ್ಡ್ ಅಕೌಂಟಲ್ಲಿ ಒಂದು ಲಾಟಿನ ಸೈ ಒಂದು ಲಾಟ್ ಅಂತ ಹೇಳಿದ್ರೆ ಒಂದು ಲಕ್ಷ ಯೂನಿಟ್ಸಿಂದು ಒಂದು ಲಾಟ್ ಆಗುತ್ತೆ. ಅದೇ ಮಿನಿಯಲ್ಲಿ ಒಂದು ಲಾಟ್ ಅಂತ ಹೇಳಿದ್ರೆ ಹತ್ತು ಸಾವಿರ ಯೂನಿಟ್ಸಿಂದು, ಮೈಕ್ರೋದಲ್ಲಿ ಒಂದು ಲಾಟು ಅಂತ ಹೇಳಿದ್ರೆ ಸಾವಿರ ಯೂನಿಟ್ಸಿಂದಿರುತ್ತೆ. ಸೊ ಫೋರೆಕ್ಸಲ್ಲಿ ಹಾಗಾದರೆ ಒಂದು ಲಾಟನ್ನು ತೊಗೋಬೇಕಾ ಮಿನಿಮಮ್ಮು ಅಂತ ಹೇಳಿದ್ರೆ ಇಲ್ಲ, ನಾವು ಅರ್ಧ ಲಾಟನ್ನು ತೊಗೋಬೋದು, ಕಾಲು ಲಾಟನ್ನು ಸಹ ತೊಗೋಬಹುದು. ಸೊ ಯಾರಾದರೂ ಫೋರೆಕ್ಸನ್ನು ಕಲಿಬೇಕು ಅಂತ ನಿಮ್ಗೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಇದೇ ತಿಂಗಳ ಇಪ್ಪತ್ತೆಂಟನೆಯ ತಾರೀಕು ನಾನು ಹಿಂದಿಯಲ್ಲಿ ತೊಗೊತಾ ಇದ್ದೀನಿ ಹಾಗೂ ಮೂವತ್ತನೇ ತಾರೀಕು ನಾನು ಕನ್ನಡದಲ್ಲಿ ಒಂದು ಫೋರೆಕ್ಸಿನ ಕ್ಲಾಸಸನ್ನು ತೊಗೊತಾ ಇದ್ದೀನಿ, ಡೆಡಿಕೇಟೆಡ್ ಆದಂತಹ ಕ್ಲಾಸಸ್ಸು. ಆಸಕ್ತಿ ಇರೋರು ಆಸಕ್ತರು ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪಿನ ಒಂದು ಲಿಂಕನ್ನು ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇತ್ತು, ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಆ ಗ್ರೂಪಲ್ಲಿ ಜಾಯ್ನ್ ಆಗಿ. ಸೊ ನಿಮಗೆ ರೆಗ್ಯುಲರಾಗಿ ಕ್ಲಾಸಸ್ಸಿನ ಬಗ್ಗೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಇವಾಗ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ಅತಿ ಹೆಚ್ಚು ಟ್ರೇಡ್ ಆಗುವಂತಹ ಒಂದು ಪೇರ್ಸ್ ಯಾವ್ದ್ಯಾವುದು ಫೋರೆಕ್ಸಲ್ಲಿ ಅಂತ ಹೇಳಿದ್ರೆ ಮೇಜರ್ ಪೇರ್ಸ್ ಅಂತ ಕರಿತೀವಿ. ಯಾವ್ದ್ಯಾವುದು? Euro U S D. Euro U S ಡಿಯಲ್ಲಿ ಏನಾಗುತ್ತೆ ಅಂದರೆ ಲಿಕ್ವಿಡಿಟಿ ತುಂಬ ಜಾಸ್ತಿ ಇರುತ್ತೆ, ಜೊತೆಯಲ್ಲಿ ಸ್ಪ್ರೆಡ್ಸ್ ಕೂಡ ತುಂಬ ಚಿಕ್ಕದಿರುತ್ತೆ. ಸ್ಪ್ರೆಡ್ಸ್ ಅಂದರೆ ಏನು ಅಂತ ಹೇಳಿದ್ರೆ ಆಸ್ಕ್ ಮತ್ತು ಬಿಡ್ಡಿನ ಮಧ್ಯೆ ಡಿಫ್ರೆನ್ಸ್ ಇರ್ತಕ್ಕಂತಹ ಒಂದು ಪ್ರೈಸಿಗೆ ನಾವು ಸ್ಪ್ರೆಡ್ಸ್ ಅಂತ ಕರಿತೀವಿ ಸ್ನೇಹಿತರೆ. ಸೊ ನೆಕ್ಸ್ಟು ಯಾವುದು ಅಂತ ಹೇಳಿದ್ರೆ U S D J P Y. U S D J P Y ಅಂದರೆ ಜಾಪನೀಸ್ ಎನ್ನನ್ನು ಕೊಟ್ಟು ಯು ಎಸ್ ಡಾಲರನ್ನು ಖರೀದಿ ಮಾಡ್ತಕ್ಕಂಥದ್ದು, ಅಂದರೆ U S D J P Y ಅಂತ ಕರೀತಾರೆ. ಇದು ಏಷ್ಯಾದಲ್ಲಿ ಪಾಪ್ಯುಲರ್ ಆಗಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ಟೋಕಿಯೋ ಸೆಷನ್ ನೋಡಿ, ಅಕ್ರಾಸ್ the ಗ್ಲೋಬಲ್ಲಿ ಬೇರೆ ಬೇರೆ ಒಂದು ಸೆಷನ್ಸ್ಗಳು ಇರುತ್ತೆ. ಲೈಕ್ ಇಂಡಿಯನ್ ಮಾರ್ಕೆಟಿನ ಟೈಮಿಂಗ್ಸೇ ಬೇರೆ, ಯು ಕೆ ಮಾರ್ಕೆಟಿನ ಟೈಮಿಂಗ್ಸೇ ಬೇರೆ, ಅದೇ ರೀತಿ ನ್ಯೂಯಾರ್ಕ್ ಮಾರ್ಕೆಟಿನ ಟೈಮಿಂಗ್ಸೇ ಬೇರೆ ಅಲ್ವಾ? ಸೊ ಅದೇ ರೀತಿಯಾಗಿ ಫೋರೆಕ್ಸಲ್ಲಿ ಟೋಕಿಯೋ ಅಂತ ಹೇಳ್ಬಿಟ್ಟು ಒಂದು ಟೈಮ್ ಝೋನನ್ನು, ಆ ಒಂದು ಡ್ಯೂರೇಷನ್ ಏನಿದೆ ಆ ಒಂದು ಡ್ಯೂರೇಷನಲ್ಲಿ ಟೋಕಿಯೋ ಡ್ಯೂರೇಷನ್ ಅಂತ ಕರೀತಾರೆ. ಅದೇ ರೀತಿ ಲಂಡನ್ ಸೆಷನ್ ಅಂತ ಇರುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಯು ಎಸ್ ಸೆಷನ್ ಅಂತಲೂ ಇರುತ್ತೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಸೆಷನ್ಸ್ಗಳು ಇರುತ್ತೆ. ಅದರಲ್ಲಿ ಟೋಕಿಯೋ ಸೆಷನ್ನಲ್ಲಿ ಈ U S D J P Y ಅಂತಕ್ಕಂಥದ್ದು ಏನಿದೆ ಇದು ತುಂಬಾ ಒಂದು ವಾಲಟೈಲ್ ಆಗಿರ್ತಕ್ಕಂಥದ್ದು ಹಾಗೂ ಏಷ್ಯಾದಲ್ಲಿ ತುಂಬ ಪಾಪ್ಯುಲರ್ ಆಗಿರ್ತಕ್ಕಂಥದ್ದು.
ಇನ್ನು ಮೂರನೇದು ಯಾವುದು ಅಂತ ಹೇಳಿದ್ರೆ ಕೇಬಲ್. ಕೇಬಲ್ ಅಂದರೆ ಏನು ಅಂದರೆ G B P U S ಡಿಯ ಒಂದು ಹೆಸರು. G B P U S D ಪೇರಿಗೆ cable ಅಂತಲೂ ಕರೀತಾರೆ. ಏನಿದು G B P U S D ಅಂತ ಹೇಳಿದ್ರೆ British pound U S dollar, ಅಂದರೆ ಯು ಎಸ್ ಡಾಲರನ್ನು ಕೊಟ್ಟು ಬ್ರಿಟಿಷ್ ಪೌಂಡನ್ನು ಖರೀದಿ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಅಂದರೆ ಸ್ವಿಝಿ, ಅಂದರೆ U S D C H F. So U S D C H F ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದನ್ನು usually U S dollar and Swiss franc ಅಂತ ಕರೀತಾರೆ. ಇದರ ಸ್ವೀಟ್ ಅಥವಾ ಪೆಟ್ ನೇಮ್ ಯಾವುದು ಏನು ಅಂತ ಹೇಳಿದ್ರೆ ಸ್ವಿಝಿ ಅಂತ ಕರೀತಾರೆ ಇದನ್ನು. ಅದೇ ರೀತಿಯಾಗಿ ನೆಕ್ಸ್ಟ್ ಮೇಜರ್ ಪೇರ್ಸ್ ಅಂತ ಹೇಳಿದ್ರೆ ಜಾಸ್ತಿ ಟ್ರೇಡ್ ಆಗುವ ಪೇರ್ ಯಾವುದು ಅಂತ ಹೇಳಿದ್ರೆ A U D U S D, Australian dollar versus U S dollar. ಇದು ತುಂಬ ಚೈನೀಸ್ ಎಕಾನಮಿಗೆ ಸೆನ್ಸಿಟಿವ್ ಆಗಿರ್ತಕ್ಕಂಥದ್ದು ಹಾಗೂ ಕಮೋಡಿಟಿ ಡ್ರಿವನ್ ಆಗಿರುತ್ತೆ. Next U S D C A D ಅಂದರೆ U S dollar versus Canadian dollar ಅಂತ. ಇದನ್ನು ಲೋನಿ ಅಂತಲೂ ಕರೀತಾರೆ. ಮತ್ತು ಮರಾಠೀಸ್ ಯಾರಾದರೂ ಇದ್ದರೆ ಲೋನಿ ಅಂತ ಹೇಳಿದ್ರೆ ಬೆಣ್ಣೆ ಅಂತ ಹೇಳಿ, ಸೊ ಆ ಲೋನಿ ಅಲ್ಲ, ಸೊ ಇದು ಲೋನಿ ಅಂತ ಹೇಳಿದ್ರೆ ಇದರ ಒಂದು ಹೆಸರು. ಇದು ಆಯಿಲಿನ ಪ್ರೈಸಿನ ಆಧಾರದ ಮೇಲೆ ಇನ್ಫ್ಲೂಯೆನ್ಸ್ಡ್ ಆಗಿರ್ತಕ್ಕಂಥದ್ದು. ಬಟ್ ರಿಯಲ್ ಟೈಮ್ ಟ್ರೇಡಿಂಗಲ್ಲಿ ಎಸ್ ತುಂಬ ಟ್ರೇಡನ್ನು ಮಾಡ್ತಾರೆ ಜನ U S D C A D pair ಮೇಲೆ. ನೆಕ್ಸ್ಟ್ ಅಂತ ಹೇಳಿದ್ರೆ N Z D U S D ಅಂದರೆ New Zealand dollar versus U S dollar. ಸ್ವಲ್ಪ ಕಡಿಮೆ ಕಂಪ್ಯಾರಿಟಿವ್ಲಿ, ಸ್ಪ್ರೆಡ್ ಚೂರು ಜಾಸ್ತಿ ಇರುತ್ತೆ compare to euro U S D, but it's also very good pair to trade with. ಸರಿನಾ? ಯಾಕೆ ನಾವು ಮೇಜರ್ ಪೇರ್ಸಲ್ಲಿ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಸ್ನೇಹಿತರೆ, ಮೇಜರ್ ಪೇರ್ಸ್ಗಳಲ್ಲಿ ಲಿಕ್ವಿಡಿಟಿ ಜಾಸ್ತಿ ಇರುತ್ತೆ, ಆಮೇಲೆ ಸ್ಪ್ರೆಡ್ಸ್ಗಳು ಕಡಿಮೆ ಇರುತ್ತೆ. ಸ್ಪ್ರೆಡ್ ಅಂದರೆ ಏನು? ನಾನು ಆವಾಗಲೇ ಹೇಳಿದೆ, ಆಸ್ಕ್ ಮತ್ತು ಬಿಡ್ ಅಂದರೆ ಮಾರುವವರು ಹಾಗೂ ಖರೀದಿ ಮಾಡುವವರು ಕೇಳುವ ಬೆಲೆಗಳ ಡಿಫ್ರೆನ್ಸು ಕಡಿಮೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಅಕೌಂಟಲ್ಲಿ ಯಾವುದೇ ರೀತಿಯಾದಂಥ ಬ್ರೋಕರೇಜ್ ತೊಗೊಳ್ಳೋದಿಲ್ಲ, ಅಲ್ಲಿ ಸ್ಪ್ರೆಡ್ಸ್ ಮೇಲೇ ಕೆಲಸ ಆಗ್ತಕ್ಕಂಥದ್ದು. ಆಮೇಲೆ ಮೇಜರ್ ಈ ಒಂದು ಮೇಜರ್ ಪೇರ್ಸ್ ಮೇಲೆ ನಾವು ಟ್ರೇಡ್ ಮಾಡೋದ್ರಿಂದ ಎಕನಾಮಿಕ್ ಈ ಒಂದು ಪೇರ್ಗಳ ಮೇಲೆ ಎಕನಾಮಿಕ್ ಇನ್ಫ್ಲೂಯೆನ್ಸು ಜಾಸ್ತಿ ಇದೆ. ಯಾವ ಎಕನಾಮಿ ಅಂತ ಕೇಳ್ತೀರಾ? ಗ್ಲೋಬಲ್ ಎಕನಾಮಿಕ್ ಇನ್ಫ್ಲೂಯೆನ್ಸು ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಇದು ಟೆಕ್ನಿಕಲ್ ಅನಾಲಿಸಿಸು, ಟೆಕ್ನಿಕಲ್ ಪ್ಯಾಟರ್ನ್ಗಳ ಮೇಲೆ ನಾವು ಟ್ರೇಡ್ಸ್ಗಳನ್ನು ತಗೊಳ್ಳೋದ್ರಿಂದ ಇದು ತುಂಬಾ ಒಂದು ರಿಲಯಬಲ್ ಆಗಿರುತ್ತೆ. ಅಂದರೆ ಟೆಕ್ನಿಕಲ್ ಅನಾಲಿಸಿಸನ್ನು ಜಾಸ್ತಿ ಫಾಲೋ ಮಾಡ್ತಕ್ಕಂಥ ಒಂದು ಪೇರ್ಸ್ಗಳು ಅಂತ ಇದರ ಅರ್ಥ.
ಸೊ ಸಿಡ್ನಿ ಟೈಮಿಂಗ್ ಏನು ಇಂಡಿಯಾದ ಪ್ರಕಾರ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬೆಳಗಿನ ಜಾವ ಮೂರು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ. ಟೋಕಿಯೋ ಸೆಷನ್ ಯಾವುದಪ್ಪ ಅಂತ ಹೇಳಿದ್ರೆ ಬೆಳಗಿನ ಜಾವ ಐದೂವರೆಯಿಂದ ಮಧ್ಯಾಹ್ನ ಎರಡೂವರೆವರೆಗೂ. ಸೊ ಲಂಡನ್ ಸೆಷನ್ನಲ್ಲಿ ಟೈಮ್ ಝೋನ್ ಏನಿರ ಟೈಮ್ ಫ್ರೇಮ್ ಏನಿರುತ್ತೆ ಅಂದರೆ ಮಧ್ಯಾಹ್ನ ಒಂದೂವರೆಯಿಂದ ರಾತ್ರಿ ಹತ್ತೂವರೆವರೆಗೂ. ನ್ಯೂಯಾರ್ಕ್ ಸೆಷನ್ನು ರಾ ಸಾಯಂಕಾಲ ಆರೂವರೆಯಿಂದ ಮೂರು ಮೂವತ್ತು ಬೆಳಗ್ಗೆವರೆಗೂ. ನೋಡಿ, ಈ ಲಂಡನ್ ಸೆಷನ್ನು ಆಮೇಲೆ ನ್ಯೂಯಾರ್ಕ್ ಸೆಷನ್ ಇದೆಲ್ಲ ಚೇಂಜ್ ಆಗ್ತಕ್ಕಂಥದ್ದು ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ daylight saving. So daylight saving ಆದಾಗ ಸ್ವಲ್ಪ ಒಂದು ಥರ್ಟಿ ಮಿನಿಟ್ಸ್ ಟೈಮು ಹಿಂದೆ ಮುಂದೆ ಆಗ್ತಕ್ಕಂಥದ್ದು. ನೀವು ನೋಡಿರ್ಬೋದು, ಈವನ್ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಕಮೋಡಿಟೀಸನ್ನು ಮಾಡಬೇಕು ಅಂತ ಹೇಳಿದ್ರೆ ಸಾಯಂಕಾಲ ಆರರಿಂದ ಒಂಬತ್ತರವರೆಗೆ ವಾಲ್ಯೂಮ್ ಜಾಸ್ತಿ ಇರುತ್ತೆ. ಕಾರಣ ಏನು ಅಂದರೆ ಅಲ್ಲಿ ಮೂರು ಮಾರ್ಕೆಟು, ನಮ್ಮ ಮಾರ್ಕೆಟ್ ಎನಿವೇಸ್ ನಮ್ಮ ಮಾರ್ಕೆಟ್ ವರ್ಕ್ ಆಗ್ತಾ ಇರುತ್ತೆ, ಜೊತೆಯಲ್ಲಿ ಜಗತ್ತಿನ ಎರಡು ಮೇಜರ್ ಸೆಷನ್ಸ್ಗಳು ಟ್ರೇಡ್ ಆಗ್ತಾ ಇರುತ್ತೆ. ಯಾವುದ್ಯಾವುದು? ಲಂಡನ್ ಸೆಷನ್ ಮತ್ತು ನ್ಯೂಯಾರ್ಕ್ ಸೆಷನ್. ಲಂಡನ್ ಸೆಷನ್ನಿನ ಹಾಫ್ ಆಫ್ the day ಮುಗಿದೋಗಿರುತ್ತೆ, New York session beginning ಆಗಿರುತ್ತೆ. ಅಂದರೆ ಎರಡು ಸೆಷನ್ಗಳ ಓವರ್ಲ್ಯಾಪಿಂಗ್ ಆಗುವುದರಿಂದ ಅಲ್ಲಿ ನಮಗೆ ವಾಲ್ಯೂಮಲ್ಲಿ ಸ್ಪೈಕ್ಸ್ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಆ ಒಂದು ಟೈಮಲ್ಲಿ ಮಾರ್ಕೆಟು ತುಂಬ ಜಾಸ್ತಿ ವಾಲಟೈಲ್ ಆಗಿರುತ್ತೆ, ಸರಿನಾ? ಸೊ ಇನ್ನು ಇದು ಟೈಮ್ ಫ್ರೇಮಿನ ಬಗ್ಗೆ ಆಯಿತು. ಈಗ ನಾವು ಫೋರೆಕ್ಸನ್ನ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನಾವು ಟ್ರೇಡ್ ಮಾಡಬೇಕಾದಂಥ ತುಂಬ ಸೂಕ್ತವಾದ ಸಮಯ ಏನು ಅಂತ ಹೇಳಿದ್ರೆ ನಿಮ್ಮ ಟ್ರೇಡಿಂಗ್ ಸ್ಟೈಲ್ ಏನಿದೆ ಅದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಸೊ ಯಾವ್ಯಾವ ಥರದ ಟ್ರೇಡ್ಸ್ಗಳನ್ನು ನಾವು ತೊಗೊತೀವಿ ಅಥವಾ ಯಾವ್ಯಾವ ಥರದ ಟ್ರೇಡ್ ಮೆಥಡ್ಸ್ಗಳಿದೆ ಅನ್ನೋದನ್ನು ನಾವು ಇದೇ ವಿಡಿಯೋದಲ್ಲಿ ಮುಂದೆ ನೋಡ್ತೀವಿ, ಸರಿನಾ? ಸೊ ನಿಮ್ಮ ಒಂದು ಟ್ರೇಡಿಂಗ್ ಸ್ಟೈಲ್ ಏನಿದೆ ಅದಕ್ಕೆ ಯಾವುದು ಟೈಮಿಂಗ್ ಸೂಟ್ ಆಗುತ್ತೆ ಅದನ್ನು ನೋಡಬೇಕಾಗತ್ತೆ. ಇಲ್ಲಪ್ಪ ನನಗೆ ಒಂದು ರೀತಿ ಕಾಮ್ ಆಗಿರಬೇಕು, ಜಾಸ್ತಿ ಮೂಮೆಂಟ್ ಇರಬಾರ್ದು ಅಂತ ಹೇಳಿದ್ರೆ okay fine, you can go with the Tokyo. ಇಲ್ಲ ಸ್ವಲ್ಪ ಮೀಡಿಯಮಲ್ಲಿ ಇರಲಿ ಅಂದರೆ ಲಂಡನ್ ಸೆಷನ್ is good. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಲಂಡನ್ ಸೆಷನ್ನು. ಸೊ ಆ ಟೈಮ್ ಫ್ರೇಮ್ ಚೆನ್ನಾಗಿರುತ್ತೆ. ಇಲ್ಲ ನನಗೆ ವಾಲಟಾಲಿಟಿ ಇರಬೇಕು, ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಬೇಕು ನನಗೆ ಅಂತ ಹೇಳಿದ್ರೆ ಈ ಒಂದು ಲಂಡನ್ ಸೆಷನ್ ಮತ್ತು ನ್ಯೂಯಾರ್ಕ್ ಸೆಷನಿನ ಓವರ್ಲ್ಯಾಪ್ ಟೈಮ್ ಝೋನ್ ಏನಿರುತ್ತಲ್ಲ, this will be the better option, ಸರಿನಾ? ಇನ್ನು ಟ್ರೇಡನ್ನು ಮಾಡೋದಕ್ಕೆ ಯಾವ ಟೈಮ್ ಫ್ರೇಮು ನಮಗೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಡೈಲಿ ಚಾರ್ಟಲ್ಲಿ ನಾವು ಟ್ರೆಂಡಿನ ಅನಾಲಿಸಿಸನ್ನು ಮಾಡ್ತೀವಿ. ಅಂದರೆ ಓವರಾಲ್ ಟ್ರೆಂಡ್ ಏನು ಹೇಳ್ತಾ ಇದೆ ಅಂದರೆ ಇಂಡೈರೆಕ್ಟಾಗಿ ಇಲ್ಲಿ ಏನು ಹೇಳ್ತಾ ಇದೆ ಟಾಪಿಕ್ ಅಂತ ಹೇಳಿದ್ರೆ ನಾವು ಡೌ ಥಿಯರಿಯನ್ನು ಒಂದು ಸತಿ ಗಮನಿಸ್ತೀವಿ. ಅಂದರೆ ಡೈಲಿ ಟೈಮ್ ಫ್ರೇಮಲ್ಲಿ ಡೈರೆಕ್ಷನ್ ಏನಿದೆ, ಫೋರ್ ಅವರ್ಸ್ ಟೈಮ್ ಫ್ರೇಮಲ್ಲಿ ಏನು ಡೈರೆಕ್ಷನ್ ಇದೆ, ಅವರ್ಲಿಯಲ್ಲಿ ಏನಿದೆ, ಫಿಫ್ಟೀನ್ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸಲ್ಲಿ ಏನಿದೆ, ಫೈವ್ ಮಿನಿಟ್ಸಲ್ಲಿ ಏನಿದೆ, ಈ ರೀತಿಯಾಗಿ ಒಂದು ಜರ್ನಿಯನ್ನು ಅಂದರೆ ಒಂದು ಚಾರ್ಟನ್ನು ಅನಲೈಸ್ ಮಾಡುವ ಒಂದು ಪದ್ಧತಿಯನ್ನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಡೈಲಿ ಚಾರ್ಟ್ಸಲ್ಲಿ ನಾವು ಟ್ರೆಂಡನ್ನು ಅನಲೈಸ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀವಿ. ಅದೇ ರೀತಿ ಅವರ್ಲಿ ಚಾರ್ಟಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಕಡಿಮೆ ಟ್ರೇಡ್ಸ್ಗಳು ಸಿಗುತ್ತೆ. ಅವರ್ಲಿ ಚಾರ್ಟಲ್ಲಿ ಟ್ರೇಡ್ ಮಾಡೋದ್ರಿಂದ ನಮಗೆ ಕಡಿಮೆ ಟ್ರೇಡ್ಸ್ಗಳು ಸಿಗುತ್ತೆ, ಆದರೆ ಬೆಟರ್ ರಿಸಲ್ಟ್ಸ್ಗಳು ಕೊಡುತ್ತೆ. ಆಮೇಲೆ ಮೂಮೆಂಟ್ಗಳು ದೊಡ್ಡದಾಗಿರುತ್ತೆ, ಸ್ಟಾಪ್ ಲಾಸು ದೊಡ್ಡದಾಗಿರುತ್ತೆ, ಡೆಫಿನೆಟ್ಲಿ ಟಾರ್ಗೆಟು ಅದ್ರ ತಕ್ಕನಂಗೆ ಇರುತ್ತೆ. ಇನ್ನು ಹದಿನೈದು ನಿಮಿಷದ ಚಾರ್ಟು ಅಂತ ಹೇಳಿದ್ರೆ ಫೋರೆಕ್ಸಿಗೆ ತುಂಬ ಒಂದು ಮೋಸ್ಟ್ ಪಾಪ್ಯುಲರ್ ಆಗಿರ್ತಕ್ಕಂತಹ ಒಂದು ಸೆಟಪ್ಪು. ಇದರಲ್ಲಿ ಕ್ಲಾರಿಟಿನೂ ಚೆನ್ನಾಗಿರುತ್ತೆ, ಜೊತೆಯಲ್ಲಿ ಸ್ಪೀಡು ಕೂಡ ತುಂಬ ಜಾಸ್ತಿನೂ ಅಲ್ಲ, ತುಂಬ ಸ್ಲೋನೂ ಅಲ್ಲ. ಒಂದು ತ್ರೀ ಬುಲೆಟ್ ನ್ಯೂಸಿನ ಒಂದು ಬಿಟ್ವಿ ಅಂತ ಹೇಳಿದ್ರೆ, ಆ ಒಂದು ಟೈಮನ್ನು ಬಿಟ್ವಿ ಅಂದರೆ ಇನ್ನು ಮಿಕ್ಕಿದ್ದೆಲ್ಲವೂ ಓಕೆ ಓಕೆ ಆಗಿರುತ್ತೆ. ಫೈವ್ ಮಿನಿಟ್ಸ್ ಚಾರ್ಟ್ ಯಾರಿಗೆ ಅಂತ ಹೇಳಿದ್ರೆ ಒಂದು ಸ್ಕ್ಯಾಲ್ಪಿಂಗ್ ಮಾಡ್ತಕ್ಕಂಥವ್ರಿಗೆ, ಟೈಟ್ ಸ್ಪ್ರೆಡ್ಸಲ್ಲಿ ಸ್ಕ್ಯಾಲ್ಪಿಂಗ್ ಮಾಡ್ತಕ್ಕಂಥವ್ರಿಗೆ ಫೈವ್ ಮಿನಿಟ್ಸ್ ಚಾರ್ಟು ಚೆನ್ನಾಗಿರುತ್ತೆ. ಅಥವಾ ನಮ್ಮ ಸ್ಟಾಪ್ ಲಾಸನ್ನು ನಾವು ನಮ್ಮ ರಿಸ್ಕನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ನಾವು ಯೂಸನ್ನು ಮಾಡಬಹುದು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಇಪ್ಪತ್ತೆಂಟನೇ ತಾರೀಕು ಹಾಗೂ ಮೂವತ್ತನೇ ತಾರೀಕಿನ ನಮ್ಮ ಒಂದು ಫ್ರೀ ಸೆಷನ್ಸ್ ಏನಿದೆ ಅದಕ್ಕೆ ಜಾಯ್ನ್ ಆಗಿ. ಆ ಒಂದು ಸೆಷನಿನ ಲಿಂಕ್, ಆ ಒಂದು ವೆಬಿನಾರ್ ಅಥವಾ ಕ್ಲಾಸಸ್ಸಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಾಟ್ಸಪ್ ಗ್ರೂಪ್ದು ಲಿಂಕ್ ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಸೊ ಜಾಯ್ನ್ ಆದಮೇಲೆ ಅಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಏನೆಲ್ಲ ಏನು ಕಲಿಯೋದಕ್ಕೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ನಮ್ಮ ಟೀಮ್ ನಿಮಗೆ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ ಕಂಟಿನ್ಯೂಸ್ ಆಗಿ, ಸರಿನಾ? ಇನ್ನು ಯಾವ ಯಾವ ರೀತಿಯಾದಂತಹ ಟ್ರೇಡಿಂಗ್ಗಳನ್ನು ಮಾಡ್ತಾರೆ, ತುಂಬ ಪಾಪ್ಯುಲರ್ ಇರ್ತಕ್ಕಂಥದ್ದು ಅಂದರೆ ಪೊಸಿಷ್ನಲ್ ಟ್ರೇಡಿಂಗ್. ಪೊಸಿಷ್ನಲ್ ಟ್ರೇಡಿಂಗಲ್ಲಿ ಕಾನ್ಸೆಪ್ಟು ತುಂಬ ಒಂದೊಂದು ಒಂದೊಂದು ಪರ್ಟಿಕ್ಯುಲರ್ ಪಾಯಿಂಟು ತುಂಬ ಒಂದು ವಾಸ್ಟ್ ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ಹಾಗಾಗಿ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ಡೆಡಿಕೇಟೆಡ್ ಆದಂಥ ವಿಡಿಯೋನ ಮಾಡ್ತೀನಿ. ಪೊಸಿಷನಲ್ ಟ್ರೇಡಿಂಗ್ ಅಂತ ಮಾಡ್ತಾರೆ, ಸ್ಕ್ಯಾಲ್ಪಿಂಗ್ ಅಂತ ಮಾಡ್ತಾರೆ. ಸ್ಕ್ಯಾಲ್ಪಿಂಗ್ ಅಂತ ಹೇಳಿದ್ರೆ ಕ್ವಿಕ್ ಎಂಟ್ರಿ, ಕ್ವಿಕ್ ಎಕ್ಸಿಟ್ ಅಷ್ಟೇ ಅಲ್ಲ, ಬ್ರೇಕ್ಔಟ್ ಬೇಸ್ಡ್ ಟ್ರೇಡಿಂಗನ್ನು ಮಾಡ್ತಾರೆ, ನ್ಯೂಸ್ ಬೇಸ್ಡ್ ಟ್ರೇಡಿಂಗನ್ನು ಮಾಡ್ತಾರೆ. ನ್ಯೂಸ್ ಬೇಸ್ಡ್ ಟ್ರೇಡಿಂಗ್ ಅಂತ ಹೇಳಿದ್ರೆ ಎಕನಾಮಿಕ್ ಕ್ಯಾಲೆಂಡರ್ನ ನಾವು ಇಲ್ಲಿ ಫಾಲೋ ಮಾಡ್ತಾ ಇರ್ತೀವಿ. ಸೊ ಎಕನಾಮಿಕ್ ಕ್ಯಾಲೆಂಡರ್ನ ಫಾಲೋ ಮಾಡಿಕೊಂಡು ನ್ಯೂಸ್ ಬೇಸ್ಡ್ ಟ್ರೇಡಿಂಗ್ ಮಾಡ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಕೆಲವೊಂದು ಸತಿ ಬುಲ್ ತ್ರೀ ಬುಲೆಟ್ ನ್ಯೂಸ್ ಇರುತ್ತೆ, ಕೆಲವೊಂದು ಸತಿ ಟೂ ಬುಲೆಟ್ ನ್ಯೂಸ್ ಇರುತ್ತೆ, ಕೆಲವೊಂದು ಟೈಮಲ್ಲಿ ಸ್ಪೀಕರ್ಸ್ಗಳು ಮಾತನಾಡ್ತಾ ಇರ್ತಾರೆ, ಮಾರ್ಕೆಟಿನ ಬಿಹೇವಿಯರ್ ಚೇಂಜ್ ಆಗ್ತಾ ಇರುತ್ತೆ.
ನೀವು ನೋಡಿರ್ಬೋದು, ಕಮೋಡಿಟಿ ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋರು ಕಮೋಡಿಟಿಯನ್ನು ಮಾಡ್ಬೇಕಾದ್ರೆ ನ್ಯಾಚುರಲ್ ಗ್ಯಾಸ್ ಮತ್ತು ಕ್ರೂಡ್ ಆಯಿಲಿನ ಗ್ಲೋಬಲ್ ನ್ಯೂಸ್ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ ಸಾಯಂಕಾಲದೊತ್ತು, ಅಲ್ವಾ? ಸೊ ಅದು ಯಾವುದು ನ್ಯೂಸು ಅಂತ ಹೇಳಿದ್ರೆ ಇದೇ ನ್ಯೂಸ್ ಬೇಸಲ್ಲೇ ಇಂಪ್ಯಾಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ಅಂದರೆ ಗ್ಲೋಬಲಿ ಇದು ಎಕನಾಮಿಕ್ ಕ್ಯಾಲೆಂಡ್ರಲ್ಲಿ ನಿಮಗೆ ಕಾಣಿಸ್ತಾ ಇರುತ್ತೆ. ಓಕೆ, ಅದಾದಮೇಲೆ ಯಾವ್ದು ಬರುತ್ತೆ ಅಂದರೆ ಪ್ಯಾಟರ್ನ್ ಬೇಸ್ಡ್ ಟ್ರೇಡಿಂಗ್ ಬರುತ್ತೆ. ಎಸ್, ಪ್ಯಾಟರ್ನ್ ಬೇಸ್ಡ್ ಟ್ರೇಡಿಂಗ್ ಬರುತ್ತೆ. ಇನ್ನು ಇಂಡಿಕೇಟರ್ ಸೆಕ್ಷನಲ್ಲಿ ಅತಿ ಜಾಸ್ತಿ ಯೂಸ್ ಮಾಡ್ತಕ್ಕಂಥ ಇಂಡಿಕೇಟರ್ ಯಾವುದು ಅಂತ ಹೇಳಿದ್ರೆ ನೀವು ಹೇಳ್ಬೋದು ಆರ್ ಎಸ್ ಐ ಯೂಸ್ ಮಾಡ್ತಾರೆ ಅಥವಾ ಬಾಲಿಂಜರ್ ಬ್ಯಾಂಡ್ನ ಯೂಸ್ ಮಾಡ್ತಾರೆ. ಎಸ್, ಬಟ್ ಎಲ್ಲದಕ್ಕಿಂತ simple and most effective strategy ಅಂತ ಹೇಳಿದ್ರೆ ಸುಮಾರು ಜನ ಬಿಗಿನರ್ಸ್ ಆಗಿರ್ಬೋದು ಅಥವಾ ಒಂದು ಎಕ್ಸ್ಪೀರಿಯನ್ಸ್ನವರಾಗಿರ್ಬೋದು ಮೂವಿಂಗ್ ಆ್ಯಾವ್ರೇಜನ್ನು ಯೂಸ್ ಮಾಡ್ತಾರೆ. ಸೊ ಸ್ನೇಹಿತರೆ, ನೀವು ನಮ್ಮ ಜೊತೆಲಿ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ರೆ Facebook ಲ್ಲಿ ಕನೆಕ್ಟ್ ಆಗ್ಬೋದು, Instagram ಲ್ಲಿ ಕನೆಕ್ಟ್ ಆಗ್ಬೋದು, Telegramಲ್ಲಿ ಕನೆಕ್ಟ್ ಆಗ್ಬೋದು. ಹಾಗೂ ಈ ನಮ್ಮ ಒಂದು ರೆಗ್ಯುಲರ್ ಒಂದು ಕೋಚಿಂಗಿನ ಅಪ್ಡೇಟ್ಸ್ಗೋಸ್ಕರ ಅಥವಾ ಒಂದು ಮುಂಬರುವ ವೆಬಿನಾರ್ಸ್ಗಳನ್ನು ಅಟೆಂಡ್ ಮಾಡೋದಕ್ಕೆ, ಸೆಮಿನಾರ್ಸ್ಗಳ ಬಗ್ಗೆ ಮಾಹಿತಿಗಾಗಿ ದಯವಿಟ್ಟು ಡಿಸ್ಕ್ರಿಪ್ಷನ್ನಲ್ಲಿ ನಾನು ವಾಟ್ಸಪ್ ಗ್ರೂಪಿನ ಲಿಂಕನ್ನು ಕೊಟ್ಟಿರ್ತೀನಿ, ಕನೆಕ್ಟ್ ಆಗಿ ಸ್ನೇಹಿತರೆ. ಸೊ ಇದನ್ನು ಹೇಳ್ತಾ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಬ್ಯಾಚಸ್ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಿ ಟೀಮ್ನೊಟ್ಟಿಗೆ ಮಾತನಾಡಿ ಸ್ನೇಹಿತರೆ. ಸೊ ಇದನ್ನು ಹೇಳ್ತಾ ಇವತ್ತಿನ ಈ ನಮ್ಮ ಒಂದು ಸೆಷನನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಸೆಷನ್ನಲ್ಲಿ. ಸೊ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.